Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗುರುವಾರ ಬೆಳಗ್ಗೆ ಏಳುವರೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನು ಸ್ಪೆಷಲ್ ಆ ಥರ ಏನಿಲ್ಲ, ಯಾಕಂದರೆ ನಮಗೆ ಸೂತ್ಕ ಇರೋದ್ರಿಂದ ನಾವು ಹಬ್ಬನ ಮಾಡ್ತಾಯಿಲ್ಲ. ನೆಕ್ಸ್ಟು ಟ್ವೆಂಟಿ ಸೆಕೆಂಡ್ ನಾವು ಹಬ್ಬನ ಮಾಡ್ತೀವಿ, ಅಂದರೆ ದೇವ್ರನ್ನ ಕೂರಿಸಿ ಪೂಜೆ ಮಾಡ್ತೀವಿ. ಇವತ್ತು ಏನೂ ಇಲ್ಲ, ಯಾಕಂದರೆ ಸೂತ್ಕ ಇರೋದ್ರಿಂದ ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಮೇಲ್ಗಡೆ ಆಂಟಿ ಮನೇಲಿ ಮಾಡ್ತಾ ಇದ್ದಾರೆ, ಅವ್ರ ಮನೇಲಿ ನೋಡಬೇಕು ನಾಳೆ ಏನೆಲ್ಲ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಆಮೇಲೆ ನಾವು ಶ್ರಾವಣ ಬೇರೆ ಮಾಡಬೇಕಲ್ವ, ಅದಕ್ಕೆ ಹದಿನಾರನೇ ತಾರೀಕು ನಾವು ಶ್ರಾವಣ ಮಾಡೋಣ ಅಂತ ಅದನ್ನು ಕೂಡ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ನಾನು ಹೇಗೆ ಸೀರೆ ಎಲ್ಲ ಉಡಿಸ್ತೀನಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಮೇಲ್ಗಡೆ ಮನೆಗೆ ಇವತ್ತು ಸೀರೆನ ಉಡ್ಸಿಡೋಣ ಅಂತ, ಯಾಕಂದರೆ ಅವರು ಒಬ್ಬರೇ ಇರೋದು. ಹಾಗೆ ಕಾವ್ಯ ಇವತ್ತು ನೈಟ್ ಬರ್ತಿದ್ದಾಳೆ, ಆಗೋದಿಲ್ಲ ಬೆಳಗ್ಗೆ ಎದ್ದು ಪೂಜೆ ಮಾಡೋದಕ್ಕೆ, ಅದಕ್ಕೆ ನಾನೇ ಸೀರೆ ಉಡಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಪುಟಾಣಿ ಕಳಸ ಅವ್ರದ್ದು, ಪುಟಾಣಿಗೆ ಹೇಗೆ ಸೀರೆ ಉಡಿಸ್ತೀನಿ ಅಂತ ನೀವು ನೋಡ್ಬೋದು. ಸೊ ಅಷ್ಟೇ ಗೈಸ್, ಏನಿಲ್ಲ. ಸಚಿನ್ ಹಾಲು ತರಕ್ಕೆ ಹೋಗಿದ್ದಾನೆ. ಇವಾಗಿದ್ದು ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ದಿನಗಳಾಗಿದೆ ವ್ಲಾಗ್ನ ಅಪ್ಲೋಡ್ ಮಾಡಿ, ನೀವು ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ, ನನ್ನ ವ್ಲಾಗ್ನೆಲ್ಲ ನೋಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಜಮಾನ್ರು ನನಗೆ ಹಾಲು ಜೊತೆ ಏನೋ ತಗೊಬಂದಿದ್ದಾರೆ. ಅನಿ ಅನಿ ಎಷ್ಟು ಸುಳ್ಳು ಹೇಳ್ತೀಯ ಅನಿ?
ಏನು?
ಡೋರಿಟಾಸ್ ಅಂತ ಲೇಸ್ ತಗೊಬಂದ್ಬಿಟ್ಟಿದ್ಯಾ?
ಡೋರೆಟಾಸ್ ಇರಲಿಲ್ಲ, ಅದಕ್ಕೆ ಇದು ತಗೊಬಂದೆ. ಪೇಮೆಂಟ್ ಮಾಡ್ಬಿಟ್ಟಿದೆ ಅದಕ್ಕೆ.
ನೋಡಿ, ಆ್ಯಕ್ಚುಲಿ ನನಗೆ ಇದು ಇಷ್ಟ ಇಲ್ಲ. ನನಗೆ ಡೋರಿಟೋಸ್ ಅಂದರೆ ತುಂಬಾ ಇಷ್ಟ.
ಕೊಡು ಹಂಗಾದ್ರೆ, ನಾನು ತಿಂತೀನಿ.
ಇಲ್ಲ, ನಾನು ಆದರೂ ತಿಂತೀನಿ. ಈಗ ಸದ್ಯಕ್ಕೆ ಏನೂ ಇಲ್ಲ ತಿನ್ನೋಕ್ಕೆ, ಇದನ್ನೇ ಗುಳುಂಸ್ವಾಹ ಮಾಡ್ತೀನಿ. ಕಾಫಿ ಮಾಡ್ಕೊಂಡು ಕುಡಿಬೇಕು. ಬನ್ನಿ, ಕಾಫಿ ಮಾಡ್ಕೊಂಡು ಬರೋಣ.
ಸೊ ಗೈಸ್, ಇವಾಗ ಸ್ನಾನ ಎಲ್ಲ ಆಯಿತು. ಸ್ನಾನ ಎಲ್ಲ ಆಗಿ ಸ್ವಲ್ಪ ಟಚಪ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಅದೇ ಸೀರೆ ಉಡಿಸ್ಬೇಕಲ್ವ, ಆಂಟಿ ಮನೇಲಿ ಹೋಗಿ ಮೇಲೆ ಹೋಗಿ ಸೀರೆ ಉಡಿಸ್ಬೇಕು, ಹೋಗಿ ಸೀರೆ ಉಡಿಸ್ಬೇಕು. ಯಾವ ಸೀರೆ ಕೊಡ್ತಾರೆ ಅಂತ ಗೊತ್ತಿಲ್ಲ, ಅವರಂತೂ ಬ್ಲೌಸ್ ಪೀಸಲ್ಲೇ ಉಡಿಸು ಅಂತ. ಸೊ ನಾನು ಅಂದ್ಕೊಂಡೆ ಈಗ ಹೇಗಿದ್ರು ನಾವು ಮಾಡ್ತಿಲ್ಲ ಅಲ್ವಾ, ನೀವು ಚೆನ್ನಾಗೇ ಮಾಡಿ ಅಂತ ಅಂದ್ಬಿಟ್ಟು ಅವ್ರಿಗೆ ಸೀರೆಯಲ್ಲಿ ಉಡಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಏನಾಗುತ್ತೆ ಅಂತ, ಯಾವ ಸೀರೆ ಕೊಡ್ತಾರೆ ಅಂತ ನನಗೇನು ಗೊತ್ತಿಲ್ಲ. ಇವಾಗ ಹೋಗಿ ಸೀರೆ ಉಡಿಸ್ಬೇಕು. ಬನ್ನಿ, ನಾನು ಹೇಗೆ ಸೀರೆ ಉಡಿಸ್ತೀನಿ ಅಂತ ತೋರಿಸ್ಕೊಡ್ತೀನಿ. ನಾನು ಹೋದ ವರ್ಷ ಮದುವೆ ಆಗಿ ಮೊದಲನೇ ವರ್ಷ ನಾನು ಸೀರೆ ಉಡ್ಸೋದನ್ನ ತೋರಿಸ್ಕೊಟ್ಟಿದ್ದೆ. ಅದೇ ಫಸ್ಟ್ ಟೈಮ್ ನಾನು ಸೀರೆ ಸೀರೆನ ಉಡಿಸಿದ್ದು ಅಂದರೆ ಅಷ್ಟು ಗ್ರ್ಯಾಂಡಾಗಿ. ಈ ಸಲ ನೋಡಬೇಕು ಮೇಲೆ ಹೇಗೆ ಉಡಿಸ್ತೀನಿ ಅಂತ ಅಂದ್ಬಿಟ್ಟು. ಸ್ವಲ್ಪ ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ ಹೇಗೆ ಉಡ್ಸೋದು ಅಂತ. ಸೊ ಈಗಲೂ ಕನ್ಫ್ಯೂಷನಲ್ಲೇ ಇದ್ದೀನಿ. ಸೊ ಮಾಡಬೇಕು, ಹೇಗೆ ಹೇಗೆಲ್ಲ ಉಡಿಸ್ತೀನಿ ಅಂತ ಬನ್ನಿ ನೋಡ್ಕೊಂಡು ಬರೋಣ.
ನಮ್ಮ ಗುಂಡಂಗೆ ಬಟ್ಟೆ ಹಾಕಿದ್ದೀನಿ, ರೆಡ್ ಕಲರ್. ಇಲ್ಲಿ ನೋಡಿ ಪಾಪ, ಇಲ್ಲಿ ನೋಡಿ, ಇಲ್ಲಿ ಗುಂಡ ಬಾ, ಇಲ್ಲಿ ಈ ಕಡೆ ಬಾ. ಸ್ವಲ್ಪ ಹಠ ಮಾಡ್ತಾನೆ. ಹ್ಞೂ ಹ್ಞೂ ಇಲ್ಲಿ ಇಲ್ಲಿ ವಿಡಿಯೋ ನೋಡ್ಬೇಕು, ಇಲ್ಲಿ ವಿಡಿಯೋ ನೋಡಬೇಕು, ವಿಡಿಯೋ ಶೋ ಏಯ್ ಹ್ಞೂ ಇಲ್ಲಿ ವಿಡಿಯೋ ನೋಡಿ.
ಇಲ್ಲಿ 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 ಇದ್ಯಾರು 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 ಇದ್ಯಾರು? Say hi hi hi, subscribe to my Mammu channel. ಇಲ್ಲಿ ಕೇ ಇಲ್ಲಿ ಕೇಳಿಲಿ, ಇಲ್ಲಿ ಇಲ್ಲಿ ನೋಡು. ಏಯ್ ಬಾ, ಭಾರಿ ತೀಟೆ ಮಾಡ್ತಾನೆ ಗೈಸ್, ಭಾರಿ ತೀಟೆ ಮಾಡ್ತಾನೆ, ಭಾರಿ ತೀಟೆ ಮಾಡ್ತಾನೆ. ಏಯ್ ಮಮ್ಮ ಕಿಸಿ ಕೊಡು, ಕಿಸಿ ಕೊಡು ಮಮ್ಮ, ಕಿಸಿ ಕಿಸಿ. Oh very good very good. ಹ್ಞೂ ಹೆಂಗ್ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಇವನಿಗೆ ಸ್ನಾನ ಮಾಡಿಸಿ ಬಟ್ಟೆ ಹಾಕಿದ್ದೀವಿ. ಇವಾಗ ಇವನಿಗೆ ತ್ರೀ ತ್ರೀ ಅಂಡ್ ಥು ತ್ರೀ ಆ್ಯಂಡ್ ಹಾಫ್ ಮಂತ್ಸ್ ಆಗಿದೆ. ಹಿಂಗಿದಾನೆ ನೋಡಿ, ಹಿಂಗಿದಾನೆ ಅಂತ.
ಬನ್ನಿ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ, ಕತ್ಲಾಗ್ತಿದೆ. ಟೈಮು ಆರು ಗಂಟೆ ಇವಾಗ. ಆರು ಸ ಕೆಲವೊಂದು ಸಲ ಆರು ಗಂಟೆ ಆಗಿದ ತಕ್ಷಣ ಎಷ್ಟು ಕತ್ಲೆ ಆಗ್ತಿತ್ತು, ಇವಾಗೆಲ್ಲ ಅಷ್ಟು ಕತ್ಲೆನೇ ಆಗ್ತಿಲ್ಲ. ಆಮೇಲೆ ದಿನಗಳು ಬೇಗ ಬೇಗ ಕಳೆದೋಗ್ತಿದೆ ನೋಡಿ. ಏ ಕಳ, ಏ ಕಳ, ಏ ಕಳ.
ಹೂವೆಲ್ಲ ತಂದೆ ಕಣೆ, ಅಲ್ಲೇ ಎಲ್ಲಿಟ್ಟೆ?
ಸೊ ಇದೇ ಸೀರೆ ನೋಡಿ, ಈ ಸೀರೆನ ಇವಾಗ ನಾನು ದೇವ್ರಿಗೆ ಉಡಿಸ್ತಾ ಇದ್ದೀನಿ. ಆಗ್ಲಿಂದ ಬೆಳಗ್ಗೆಯಿಂದ ಉಡ್ಸೋದು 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 ಅಂತ ಹೇಳಿ ಟೈಮ್ ಎಷ್ಟಾಗಿದೆ ಗೊತ್ತಾ?
ಇಲ್ಲಿ ಇವು ತಂದಿನ ಏನಾರು ಡಿಸೈನ್ ಮಾಡ್ತೀಯಾ?
ಪ್ಲಾಸ್ಟಿಕ್ಕು ಹಾಕ್ಬಾರ್ದು, ತೆಗಿ.
ಸುಮ್ಮನೆ ಡಿಸೈನಿಗೆ ಹಾಕ್ಬೋದು ಸುಮ್ಮನೆ.
ಹಾಕ್ಬೋದೇನೆ. ಇಲ್ಲಿ ಬಾಳೆ ಕಂಬ ಮೇಲೆ ಹೆಂಗ್ ಬಿಡಲ್ಲ.
ಅಲ್ಲಿಗ
ಮಾರ್ಕೆಟಲ್ಲಿ ಹತ್ತು ರೂಪಾಯಿಗೆ ಒಂದು ಗುದಿ. ಬ್ಯಾಂಗ್ಳೂರ್ ಸ್ಟೋರಿಗೆ ಹೋದರೆ ಹತ್ತು ರೂಪಾಯಿಗೆ ಎರಡು. ನೀನು ಇಟ್ಕೆ ನೀನೇ ಹತ್ತು ರೂಪಾಯಿಗೆ ಒಂದಾ ಅಂತ
ಕಲೆಕ್ಷನ್ಗೂ ಇಲ್ಲ ಗಣಪತಿ ಕಲೆಕ್ಷನ್.
ಸ್ಕೂಲಲ್ಲಿ ಗಣಪತಿ ಇಡಲ್ವೇನೋ ಬಬ್ಲು?
ಹ್ಞೂ ಹ್ಞೂ ಸ್ಕೂಲ್ ಇಡಲ್ಲ.
ಹ್ಞೂ
ಇಡಲ್ವಾ?
ರಜಾ ಸಿಗೋದನ್ನೇ ಕಾಯ್ತಿರ್ತಾರೆ ಪಾಪ.
ಏ, ಇಲ್ಲ, ಸ್ಕೂಲಲ್ಲಿ ಇಡ್ತಾರೆ. ನಮ್ಮ ಸ್ಕೂಲಲ್ಲೆಲ್ಲ ಗಣಪತಿ ಇಡೋರು.
ಇಲ್ಲಿ ಏನು ಮಾಡಕ್ಕಿಲ್ಲ.
ಗಣಪತಿ ಇಟ್ಬಿಟ್ಟು ನಮ್ಮೂರ್ ಕೆರೆಗೆ ಬಿಡೋದು.
ಗಣಪತಿ ತಿಂಗಳ
ಹ್ಞೂ, ಗಣಪತಿ ಹಬ್ಬ ಈ ತಿಂಗಳಿಗೆ, ಇನ್ಯಾವ ತಿಂಗಳು ಅಂತಿದ್ದಿ?
ಹ್ಮ್
ನಾವೇ ಕಲೆಕ್ಷನ್ ಮಾಡೋಕು.
ಎಷ್ಟು ತಾರೀಕು ಬಂದಿರೋದು ಗಣಪತಿ ಹಬ್ಬ?
ಇಪ್ಪತ್ತೇಳು
ಇಪ್ಪತ್ತಾರು ಇಪ್ಪತ್ತೇಳು.
ಇಪ್ಪತ್ತೇಳು.
ಇಪ್ಪತ್ತಾರು ಗೌರಿ ಹಬ್ಬ.
ತಟ್ಟೆಗೆ ತುಂಬಿಡು ಅಂತ ಅಂದಲ್ಲ ಅಕ್ಕಿನ.
ಕಲೆಕ್ಷನ್ ಈಗ ಉಂಟಾಡುತ್ತೆ ಹಿಂಗೆ ಅಂತ. ಹೌದಾ?
ಹಿಂಗೆ
ಹಿಂಗೆ ಗ್ರಿಪ್ಪ ಕುತ್ಕೊಳ್ಳುತ್ತೆ ಚೈತನ್ಯ. ನೋಡೋಣ ಒಂದ್ಸತಿ. ಇಟ್ಟಿ ಆಗಲ್ಲ, ಇಲ್ಲಿ ಕೆಳಗೆ ತಳ.
ಅಕ್ಕಿ ತುಂಬಿಡ್ಬೇಕು.
ಸರಿ ಬಿಡು. ಇದಾಗುತ್ತೆ. ಹಂಗಾರೆ ಯಾವ ತಟ್ಟೆಗೆ ತುಂಬದವ? ಬೆಳ್ಳಿ ತಟ್ಟೆಗೆ ತುಂಬದ? ಯಾವ ಇಲ್ಲ ಅಂದ್ರೆ.
ಇವು ಎಂಥವು ಹಾಕಿ ಬರ ಪ್ರಿಯಾಂಕ.
ಹಂಗೆ ಫೋಟೋ ಕ್ಲಿಕ್ ಮಾಡು ಸೈಡ್ ಸೈಡಲ್ಲಿ
ಇನ್ನು ಮೆಣಸೆಲ್ಲ ಬಿಸಿ ಮಾಡಂಗಿಲ್ಲ ಅಲ್ವಾ?
ಹ್ಞೂ ಹ್ಞೂ ಮೆಣಸೆಲ್ಲ ಬಿಸಿ ಮಾಡ್ತಾರ?
ಬಿಡು.
ಹಸಿ ಮೆಣಸೆಲ್ಲ ಅದು.
ಇವಾಗ
ಹ್ಞೂ.
ಓ ಆ ಕಡೆ ಹೋಗು.
ಇಬ್ರು ಬಾ.
ವಾ ತಿನ್ನ ರೊಟ್ಟಿನ ಬಬ್ಲು. ಹೊಟ್ಟೆ ತುಂಬಿಟ್ಟಿದೆ ಮನೆಗೆ. ಏನ್ ತಿಂದೆ ಹೊಟ್ಟೆ ತುಂಬ? ದೋಸೆ. ಹ್ಮ್ ದೋಸೆ.
ಸ್ಪೇಸ್ ಇದೆಯಾ ಅಂದೆ?
ಹ್ಞೂ ರೀ, ಇಷ್ಟಿದೆ.
ಎಷ್ಟಿದೆ?
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವ್ರನ್ನ ತೋರಿಸ್ರಿ ಮುಖ.
So beautiful.
ಇವನು ಬಬ್ಲು. ನಿನ್ನೆ ರಂಗಮ್ಮ ಟಿ ವಿಲಿ ನಾವು ವ್ಲಾಗ್ ಹಾಕಿದ್ವಿ. ಬಬ್ಲು ನೋಡಿ, ಬಬ್ಲು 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 ಅಂತ ಇತ್ತು.
ಹ್ಮ್ ಕಿಸಿತೈತಿ.
ಹಾಂ, ಸೊ ಇವಾಗ ಇಲ್ಲಿ ಕೂರಿಸ್ಬೇಕು.
ಒಬ್ಳು ನೋಡೆ ಮೊಬೈಲಲ್ಲಿ ನೋಡೇ ಕಿಸಿತಿರುತ್ತೆ.
ಇದು ಇವಾಗ ನಾನು ಎರಡು ಸ್ಟೆಪ್ ನರ್ಗೆನ ಮಾಡಿದ್ದೀನಿ. ಫಸ್ಟ್ ಟೈಮ್ ಮಾಡಿದ್ದು ಈ ಥರ. ಸೊ ಚಿಕ್ಕದಾಗಿ ಕೂರ್ಸೋಣ ಅಂತ ಹೋಗಿ ದೊಡ್ಡದಾಗೆ ಆಯಿತು, ಅದಕ್ಕೆ ದೊಡ್ಡದಾಗೆ ಮಾಡೋಣ ಅಂತ ಕೂರಿಸಿದ್ದೀನಿ. ಸೊ ಒಡವೆಲ್ಲನೂ ಹಾಕಿದ ಮೇಲೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಇಲ್ಲಿ ನೋಡ್ತಿರ್ಬೋದು, ಇಷ್ಟು ರೆಡಿ ಮಾಡಿದ್ದೀನಿ. ಇದು ಕೆಳಗಾಕಿರೋದು ಎರಡು ಪ್ಲಾಸ್ಟಿಕ್ಕು, ಸುಮ್ಮನೆ ಡಿಸೈನ್ಗೋಸ್ಕರ ಹಾಕಿರೋದಷ್ಟೇ. ದೇವ್ರ ಮೇಲೆ ಯಾರು ಪ್ಲಾಸ್ಟಿಕ್ ಹೂ ಹಾಕಬೇಡಿ. ಸೊ ಈ ಥರ ರೆಡಿ ಮಾಡಿದ್ದೀನಿ. ನನಗನ್ನಿಸ್ತು ಚೆನ್ನಾಗಿ ಮಾಡಿದ್ದೀನಿ ಅಂತ.
ಚಿನ್ನಿ, ಈ ಬ್ಯಾಗ್ ಹಂಗೆ ಅಲ್ಲೇ ಇಟ್ಟು.
ಸೊ ನೆಕ್ಸ್ಟ್ ಅದು ಕಾಯೆಲ್ಲನೂ ಇಟ್ಟು ಹೂವೆಲ್ಲನೂ ಹಾಕಿದ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ.
ಆ ಲೈಟೆ ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ನೋಡೋದು.
ಎಷ್ಟು ಮಾಡಿದ್ವಿ ಗೊತ್ತಾ ಈ ಥರ?
ಎರಡು ಕೈಗಳು ಇಟ್ಕೊಂಡ್ಬಿಟ್ಟು.
ಇಲ್ಲಿ
ಅವಾಗೆಲ್ಲ ಇನ್ನು ಈ ಥರ ಎಲ್ಲ ಬಂದಿರಲಿಲ್ಲ.
ಕರುನಾಡ ದೀಪ, ಸಿರಿನುಡಿಯ ದೀಪ. ನಮ್ ನಾವು ನಿಜವಾಗ್ಲೂ ದೀಪ ಹಚ್ಕೊಂಡ್ ಮಾಡಿದೀವಿ
ಅದೆಲ್ಲರೂ ಇಟ್ಟದ ಅಲ್ಲಿ.
ನೋಡಿ.
ನೋಡ್ರಲ್ಲ ಯಾರು ಸೈಕಲ್ ಸೈಕಲ್ ಹೋಗ್ತಾರಲ್ಲ ಯಾರು ಎಲ್ಲಿ ಚಿನ್ನಿ ಅದು?
ನಾವು ಅವಾಗೆಲ್ಲ ಸ್ಕೂಲಲ್ಲಿ ನಿಜವಾಗ್ಲೂ ದೀಪ ಹಚ್ಕೊಂಡು ಮಾಡಿದ್ದು. ಇವಾಗೆಲ್ಲ ಆರ್ಟಿಫಿಷಿಯಲ್.
ಅಲ್ಲೇ ಐತಾ?
ಹಿಂಗೆ ಆಫ್ ಮಾಡೋದು.
ಎಷ್ಟು ಚೆನ್ನಾಗಿ ಬಂದಿದೆ.
ಹ್ಮ್.
ಒಂದು ಅದೇ ಹಿಂಗೆ ಮುಕ್ಕೊಳ ಇದ್ರೆ ಹಿಂಗೆ ಅಷ್ಟು.
ಸೊ ಇದು ಮಾರನೇ ಬೆಳಗ್ಗೆ ಫೈನಲ್ ಆಗಿ ಈ ಥರ ಪೂಜೆ ಆಗಿತ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಲಕ್ಷ್ಮಿ. ಸೊ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.